ತಂಡದವರಿಂದ ರಂಗಗೀತೆ.
ದೂರ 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 ಗಗನಕ್ಕೆ, ದೂರ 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 ಕ್ಷಿತಿಜಕ್ಕೆ, ದೂರ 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 ಗಗನಕ್ಕೆ, ದೂರ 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 ಕ್ಷಿತಿಜಕ್ಕೆ. ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ. ಗರಿಗಳ ಕೆದರಿ ಚುಂಚವ ಚಾಚಿ, ಗರಿಗಳ ಕೆದರಿ ಚುಂಚವ ಚಾಚಿ, ಬೆಟ್ಟ ತಪ್ಪಲು ಅಡವಿ ಬಯಲು, ಬೆಟ್ಟ ತಪ್ಪಲು ಅಡವಿ ಬಯಲು, ಗರಿಗಳ ಕೆದರಿ ಚುಂಚವ ಚಾಚಿ, ಬೆಟ್ಟ ತಪ್ಪಲು ಅಡವಿ ಬಯಲು, ದಾಟಿ ದೂರ ದೂರ ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ. ಕೆರೆ ಕೊಳ್ಳ ಸರೋವರ ನದಿ ನದ ಸಾಗರ, ಕೆರೆ ಕೊಳ್ಳ ಸರೋವರ ನದಿ ನದ ಸಾಗರ, ಮೂಡಲು ಪಡುವಲು ತೆಂಕು ಬಡಗು, ಮೂಡಲು ಪಡುವಲು ತೆಂಕು ಬಡಗು, ಕೆರೆ ಕೊಳ್ಳ ಸರೋವರ ನದಿ ನದ ಸಾಗರ, ಮೂಡಲು ಪಡುವಲು ತೆಂಕು ಬಡಗು, ತಿರುಗಿ ತಿರುಗಿ ದೂರ ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ, ಹಾರೋಣ ಬಾ.
ಟೇಮ್ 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 ಟೇಮ್. ಗಿಡದಿಂ ಹಣ್ಣನ್ನು ತಿಂದು, ಹೊಳೆಯಿಂ ನೀರನ್ನು ಕುಡಿದು, ಗಿಡದಿಂ ಹಣ್ಣನ್ನು ತಿಂದು ತಿಂದು, ಹೊಳೆಯಿಂ ನೀರನ್ನು ಕುಡಿದು, ಆಕಾಶ ಛತ್ರಿ ಗಾಳಿಯ ತೇರು, ಆಕಾಶ ಛತ್ರಿ ಗಾಳಿಯ ತೇರು, ಏರಿ ಏರಿ ದೂರ ಹಾರೋಣ ಬಾ, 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 ಹಾರೋಣ ಬಾ.
ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಕರ್ನಾಟಕ ಸರ್ಕಾರ ರಂಗಾಯಣ ಮೈಸೂರು ಇಪ್ಪತ್ನಾಲ್ಕನೇ ವರ್ಷದ ಬಹುರೂಪಿ ಮಕ್ಕಳಿಗಾಗಿ ಬಹುರೂಪಿಯನ್ನ ರೂಪಿಸಿರುವುದಕ್ಕಾಗಿಯೂ ಕೂಡ ವಿಶೇಷವಾಗಿದೆ ಈ ವರ್ಷ. ನಿನ್ನೆ ಬಹುರೂಪಿಯ ಪ್ರಧಾನ ಉದ್ಘಾಟನಾ ಸಮಾರಂಭದಲ್ಲಿ ಸಾಂಕೇತಿಕವಾಗಿ ಮಕ್ಕಳ ಬಹುರೂಪಿಗೆ ಚಾಲನೆಯನ್ನ ನೀಡಲಾಗಿತ್ತು. ಇವತ್ತು ಅಧಿಕೃತವಾಗಿ ಮಕ್ಕಳ ಬಹುರೂಪಿಗೆ ಚಾಲನೆಯನ್ನು ನೀಡಲಿಕ್ಕಾಗಿ ಈ ವೇದಿಕೆಯಲ್ಲಿ, ಈ ಸಭಾಂಗಣದಲ್ಲಿ ನಾವೆಲ್ಲ ಸೇರಿದ್ದೇವೆ. ಇವತ್ತಿನ ಈ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿ ಉದ್ಘಾಟನೆಯನ್ನು ನಡೆಸಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ವಿನಂತಿಸಿದಾಗ ಪ್ರೀತಿಯಿಂದ ಒಪ್ಕೊಂಡು ಆಗಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಶ್ರೀ ಪ್ರಕಾಶ್ ರಾಜ್ರವರು, ಹಿರಿಯ ಕಲಾವಿದರು, ರಂಗಭೂಮಿ ಚಲನಚಿತ್ರ ಕಲಾವಿದರು, ಇವರನ್ನು ನಾನು ಪ್ರೀತಿಯಿಂದ ಈ ಸಮಾರಂಭಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಇವತ್ತಿನ ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ವೇದಿಕೆಯಲ್ಲಿ ನಮ್ಮೊಂದಿಗೆ ಉಪಸ್ಥಿತರಿರುವಂತಹ ರಂಗ ಸಮಾಜದ ಸದಸ್ಯರು, ಹಿರಿಯ ಕಲಾವಿದರು ಶ್ರೀ ಶಶಿಧರ್ ಭಾರಿಘಾಟ್ರವರನ್ನು ಕೂಡ ನಾನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮೈಸೂರು ವಿಭಾಗೀಯ ಜಂಟಿ ನಿರ್ದೇಶಕರು ಹಾಗೂ ರಂಗ ಸಮಾಜದ ಸದಸ್ಯ ಕಾರ್ಯದರ್ಶಿಗಳು ಆದ ಶ್ರೀ ವಿ ಎನ್ ಮಲ್ಲಿಕಾರ್ಜುನ ಸ್ವಾಮಿರವರು ಉಪಸ್ಥಿತರಿದ್ದಾರೆ. ಅವರನ್ನು ಆತ್ಮೀಯವಾಗಿ ಎಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ.
ಬಹುಶಃ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಿದೆ. ರಂಗಾಯಣದ ಉಪನಿರ್ದೇಶಕನ ಜವಾಬ್ದಾರಿಯನ್ನು ನಾನು ವಹಿಸಿಕೊಂಡು ಸ್ವಲ್ಪ ಸಮಯಕ್ಕೆ ನಿರ್ದೇಶಕರು ನೇಮಕವಾಗಿ ಬಂದರು. ಅವರು ಬಂದ ರಂಗಾಯಣಕ್ಕೆ ಬಂದ ಸಂದರ್ಭದ ಅವರ ಮೊದಲನೇ ಆಲೋಚನೆ ರಂಗಾಯಣವನ್ನ ಹೇಗೆ ಮಕ್ಕಳ ಕೇಂದ್ರಿತವಾಗಿಸಬೇಕು ಅನ್ನೋದೇ ಆಗಿತ್ತು. ಅವರ ಮೊಟ್ಟ ಮೊದಲ ಚಿಂತನೆ ರಂಗಭೂಮಿ ಯಾವತ್ತೂ ಮಕ್ಕಳನ್ನು ಒಳಗೊಳ್ಳಬೇಕು ಅನ್ನೋದಾಗಿತ್ತು. ಬಹುಶಃ ಅದೇ ದೃಷ್ಟಿಕೋನದಲ್ಲಿ ರಂಗಾಯಣದ ರೆಪರ್ಟರಿ ಕಲಾವಿದರು ಅಭಿನಯಿಸ್ತಾ ಇರುವಂತಹ, ತಯಾರಾಗಿರುವಂತಹ ಪ್ರೊಡಕ್ಷನ್ ಏನಿದೆ my family, ಅದು ಕೂಡ ಹಾಗೆಯೇ ಕೇಂದ್ರೀಕೃತವಾಗಿದೆ. ಸದಾ ರಂಗಭೂಮಿ ಹೇಗೆಲ್ಲ ಯಾವೆಲ್ಲ ದೃಷ್ಟಿಕೋನಗಳಿಂದ ಮಕ್ಕಳನ್ನ ಒಳಗೊಳ್ಳಬಹುದು ಅನ್ನುವಂತಹ ಚಿಂತನೆಯಲ್ಲೇ ನಿರತರಾಗಿದ್ದು, ಅದೇ ಒಂದು ಆಲೋಚನೆಯಲ್ಲೇ ಬಹುರೂಪಿಯಲ್ಲಿಯೂ ಕೂಡ ವಿಶೇಷವಾಗಿ ಈ ವರ್ಷ ಮಕ್ಕಳ ಬಹುರೂಪಿಯನ್ನಾಗಿ ರೂಪಿಸಿದ ಶ್ರೇಯಸ್ಸು ರಂಗಾಯಣದ ನಿರ್ದೇಶಕರು ಶ್ರೀ ಸತೀಶ್ ತಿಪಟೂರು ಅವರಿಗೆ ಸಲ್ಲತ್ತೆ. ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಆತ್ಮೀಯವಾಗಿ ನಾನು ಅವರನ್ನ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ವಿಶೇಷವಾಗಿ ಇಲ್ಲಿ ಹಲವು ಹವ್ಯಾಸಿ ರಂಗಕರ್ಮಿಗಳಿದ್ದೀರಿ, ಹಲವು ಹಿರಿಯ ನಟರು, ಚಿಂತಕರು ಇದ್ದೀರಿ. ವಿಶೇಷವಾಗಿ ತಮ್ಮೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಾಧ್ಯಮ ಸ್ನೇಹಿತರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಮೈಸೂರು ರಂಗಾಯಣದ ವತಿಯಿಂದ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಮಕ್ಕಳನ್ನ, ಮಕ್ಕಳ ಮನಸ್ಥಿತಿ ಇರುವ ದೊಡ್ಡವರನ್ನ ನಾನು ಆತ್ಮೀಯವಾಗಿ ಮೈಸೂರು ರಂಗಾಯಣದ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಕಾರ್ಯಕ್ರಮ ಮುಂದುವರಿಯಲಿಕ್ಕೆ ಅನುವು ಮಾಡಿಕೊಡ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ಲರನ್ನೂ ಸ್ವಾಗತಿಸಿದ ನಿಮಗೂ ಸ್ವಾಗತ ಸರ್. ರಂಗಾಯಣದ ನಿರ್ದೇಶಕರಾದ ಶ್ರೀ ಸತೀಶ್ ತಿಪಟೂರು ಇವರು ಮಕ್ಕಳ ಬಹುರೂಪಿ ಕುರಿತು ಆಶಯ ನುಡಿಗಳನ್ನಾಡಲಿದ್ದಾರೆ.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಇವತ್ತಿನ ಕಾರ್ಯಕ್ರಮವನ್ನು ಉದ್ಘಾಟಿಸುವ ಬಂದಿರುವ ಪ್ರಕಾಶ್ ರೈ ಸರ್ ಅವರೇ ಹಾಗೂ ನಮ್ಮ ರಂಗಕರ್ಮಿಗಳು, ರಂಗ ಸಮಾಜದ ಸದಸ್ಯರು ಆದ ಶಶಿಧರ್ ಬಾರಿಘಾಟ್ ಅವರೇ ಹಾಗೂ ಜಂಟಿ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಸರ್ ಅವರೇ ಹಾಗೆ ಸುದರ್ಶನ್ ಅವರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ರಂಗಕರ್ಮಿಗಳೇ, ಸಹೃದಯ ಪ್ರೇಕ್ಷಕರೇ, ನಾನು ಏನು ಯೋಚನೆ ಮಾಡ್ತಾ ಇದ್ದೆ ಇಲ್ಲಿ ಕೂತು ಅಂದರೆ, ಇವತ್ತು ಮಕ್ಕಳ ಬಹುರೂಪಿಯನ್ನು ಉದ್ಘಾಟನೆ ಮಾಡುವ ಸಂದರ್ಭದಲ್ಲಿ ಮಕ್ಕಳೇ ತುಂಬಿರಬೇಕಾದಂಥ ರಂಗಮಂದಿರದಲ್ಲಿ ಮಕ್ಕಳ ಪೋಷಕರು ಇದ್ದಾರೆ. ಈಗ ನಾವು ಇವ್ರ ಹತ್ರ ಒಂದು ವಿನಂತಿಯನ್ನು ಮಾಡಬೇಕು ಅಥವಾ ನನ್ನನ್ನು ಸೇರಿಸ್ಕೊಂಡು ಪ್ರಶ್ನೆ ಮಾಡ್ಕೋಬೇಕು ಅಂತ ಯೋಚಿಸುವಾಗ ರಿಸರ್ವೇಷನ್ ಅಂತ ಅಂದರೆ ಮಕ್ಕಳಿಗಾಗಿ ಪೋಷಕರು ಅವರ ಕಾಲವನ್ನು ರಿಸರ್ವೇಷನ್ ರಿಸರ್ವ್ ಮಾಡಬೇಕು, ಅವರ ಕಾಲವನ್ನು ರಿಸರ್ವ್ ಮಾಡಬೇಕು. ಅದು ಚೈಲ್ಡ್ ರೈಟ್ಸ್, ಮಕ್ಕಳ ಹಕ್ಕಾಗಬೇಕು ಅಂತ. ಆವಾಗ ಮಾತ್ರನೇ ಬಹುಶಃ ನಿಮ್ಮನ್ನ ಮಕ್ಕಳು ನೀನು ಈ ನಾಟಕಕ್ಕೆ ಕರೆದುಕೊಂಡು ಯಾಕೆ ಹೋಗ್ಲಿಲ್ಲ ನನ್ನ ಅಂತ ಪ್ರಶ್ನೆ ಮಾಡುವ ಹಕ್ಕು ಮಕ್ಕಳಿಗೆ ಬರ್ತದೆ ಅಂತ. ಅದು ಆಗಬೇಕು ಅಂತ ಅನಿಸ್ತದೆ. ಅದು ನಾನು ನಿಮಗೆ ಮಾತ್ರ ಹೇಳ್ತಿಲ್ಲ, ನನ್ನನ್ನು ಸೇರಿಸ್ಕೊಂಡು ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ. ನಾವು ಮಕ್ಕಳ ಬಹುರೂಪಿಯ ಪರಿಕಲ್ಪನೆ, ಮಕ್ಕಳ ರಂಗಭೂಮಿ ಎಲ್ಲ ಕಾಲದಲ್ಲೂ ಇದ್ದೇ ಇದೆ. ಅದು ಹೊಸದಾಗಿ ಏನು ಹುಟ್ಟಿದ್ದಲ್ಲ, ಅದು ಹಿಂದೆ ಎಲ್ಲರನ್ನೂ ಒಳಗೊಂಡೇ ಇತ್ತು. ಈಗ ಕಾಲದ ಅನಿವಾರ್ಯತೆಯಿಂದ ಅದು ಬೇರೆ ಬೇರೆ ಸ್ವರೂಪದಲ್ಲಿ ವ್ಯಕ್ತ ಆಗ್ತಾ ಇದೆ. ಈಗ ನಾವು ಒಟ್ಟು ಬಹುರೂಪಿಯ ಒಳಗೊಳ್ಳುವಿಕೆಯ ಭಾಗವಾಗಿ ಮಕ್ಕಳ ಬಹುರೂಪಿಯನ್ನು ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೇವೆ. ಈಗ ನಾವು ಒಂದು ಬೀಜವನ್ನು ಬಿತ್ತಿದ್ದೇವೆ. ಬಹುಶಃ ಇನ್ನೊಂದೆರಡು ವರ್ಷದಲ್ಲಿ ಸಸಿಯಾಗಿ ಇನ್ನೊಂದು ಹತ್ತು ವರ್ಷದಲ್ಲಿ ಇದು ಹೆಮ್ಮರವಾಗುವುದರಲ್ಲಿ ನಮಗೇನು ಆಶ್ಚರ್ಯ ಇಲ್ಲ. ಎಲ್ಲ ನಾಟಕಗಳಿಗೂ ಜನ ಸೇರುವಂತೆ ಮಕ್ಕಳ ನಾಟಕಗಳಿಗೂ, ಮಕ್ಕಳ ಕೇಂದ್ರಿತ ನಾಟಕಗಳು, ನನಗೆ ಮಕ್ಕಳ ನಾಟಕ ಅನ್ನುವುದರ ಬಗ್ಗೆ ಒಂದು ಸ್ವಲ್ಪ ಗೊಂದಲ ಇದೆ. ಮಕ್ಕಳ ಕೇಂದ್ರಿತವಾದ ನಾಟಕಗಳು ಹೆಚ್ಚು ಹೆಚ್ಚು ಆಗಬೇಕು. ಯಾಕೆಂದರೆ ಮಕ್ಕಳೇ ಕಾಲವನ್ನು ರೂಪಿಸೋದು, ಮಕ್ಕಳ ಮೂಲಕವೇ ಜಗತ್ತಿಗೆ ಬೆಳಕಾಗೋದು. ನಾವು ಇಲ್ಲಿ ಯಾವಾಗಲೂ ಸೋಲ್ತಾ ಇದ್ದೀವಿ, ಅವರನ್ನು ಗ್ರಹಿಸೋದ್ರಲ್ಲಿ, ಅರ್ಥ ಮಾಡಿಕೊಳ್ಳೋದ್ರಲ್ಲಿ ಸೋಲ್ತಾ ಇದ್ದೀವಿ. ನಾವು ನಮ್ಮ ದೃಷ್ಟಿಯಲ್ಲಿರುವ ನಮ್ಮ ಅನುಭವದ, ನಮಗಾದ ಅನುಭವದ ಮೂಲಕ ಮಕ್ಕಳನ್ನು ಬೆಳೆಸುವ ಜವಾಬ್ದಾರಿಯನ್ನು ನಾವು ಹೊತ್ಕೊಂಡ್ಬಿಟ್ಟಿದ್ದೇವೆ. ಆ ಮೂಲಕ ಒಂದು ದೊಡ್ಡ ಹೊರೆಯನ್ನು ಅವ್ರ ಮೇಲೆ ಹೊರಿಸ್ತಾ ಇದ್ದೇವೆ. ಅವ್ರ ಲೋಕವನ್ನು ಅವರ ಕಣ್ಣಿನ ಮೂಲಕ ಮುಕ್ತವಾಗಿ ಕಾಣುವ ಅವಕಾಶದಿಂದ ವಂಚಿತರನ್ನಾಗಿ ಮಾಡ್ತಾ ಇದ್ದೇವೆ. ಇವೆಲ್ಲವನ್ನು ನಾವು ತುಂಬ ಗಂಭೀರವಾಗಿ ನೋಡಬೇಕಾಗಿದೆ. ಅದು ಈ ಕಾಲದ ತುರ್ತು ಕೂಡ. ನಾನು ಯಾವಾಗಲೂ ಹೇಳುವಂತೆ ಮತ್ತೆ ಮತ್ತೆ ಜವಾಬ್ದಾರಿ, ನಿಮ್ಮ ಪೋಷಕರ ಜವಾಬ್ದಾರಿ ಅನ್ನುವ ಹಾಗೆ ಯಾಕೆ ನೆನಪಿಸಬೇಕಾಗಿದೆ ಅಂತ. ಮಕ್ಕಳ ಭಾಗ, ಮಕ್ಕಳ ಪಾಲೆಷ್ಟು ಈ ಸಾಮಾಜಿಕ ನ್ಯಾಯದಲ್ಲಿ ಅವರು ನಿಮ್ಮನ್ನು ಕೇಳಬೇಕಾದ್ರೆ ಅವ್ರ ಪಾಲು ಕೇಳೋದಾದ್ರೆ ನೀವೇನು ಹೇಳ್ತೀರಿ? ನಮ್ಮ ಪಾಲು ನಮಗೆ ಕೊಡಿ. ನಮಗೆ ಗೊತ್ತಿರುವಂತೆ ಒಂದು ಕುಟುಂಬದ ಮುಖ್ಯವಾದ ಭಾಗ ಗಂಡ ಹೆಂಡತಿ ಇಬ್ಬರು ಮಕ್ಕಳಿದ್ರೆ ಫಿಫ್ಟಿ ಪರ್ಸೆಂಟ್.
ಅಂತ ಹಲವು ಕುಟುಂಬಗಳು ಸೇರಿ ಒಂದು ಸಮಾಜ ಆಗಿರ್ತದೆ ಅಥವಾ ಒಂದು ಸಮಾಜದ ಅಂಗ ಆಗಿರ್ತದೆ. ಹಾಗಾಗಿ ಮಕ್ಕಳು ಒಂದು ಸಮಾಜದ ಬಹಳ ಮುಖ್ಯವಾದ ಅಂಗ ಆಗಿರ್ತದೆ. ಅವರ ಪಾಲನ್ನ, ಅವರ ಕ್ರಿಯೇಟಿವಿಟಿಗೆ ಬೇಕಾದಂಥ ಸ್ಪೇಸನ್ನು, ಅವರ ಸೃಜನಶೀಲತೆಯನ್ನು ನಾವು ರೂಪಿಸ ಈಗ ಬೆಳಕಾಯಿತು. ನಾವು ರೂಪಿಸ್ತಿದ್ದೇವೆ ಅಂತ ಭಾವಿಸಿರುವ ಇದರಲ್ಲಿ ನಮಗೆ ಸಮಸ್ಯೆ ಇದೆ. ಸೊ ಇದನ್ನು ನಾವು ಕರೆಕ್ಷನ್ ಮಾಡಿಕೊಳ್ತಾನೆ ಹೋಗೋಣ. ಈ ವರ್ಷ ಮಕ್ಕಳ ಬಹುರೂಪಿಯ ಪರಿಕಲ್ಪನೆಯ ಮೂಲಕ ಒಂದು ವಿಶ್ವಾಸವನ್ನು, ಒಂದು ಭರವಸೆಯನ್ನು ನಾವು ಈ ಮೂಲಕ ಇಟ್ಕೋಬೋದು ಅಂತ ಹೇಳ್ತಾ ನಾನು ಪ್ರಾಸ್ತಾವಿಕವಾಗಿ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.